ಬಿಂದಲ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷ ಹಾವೇರಿ. ಇಂದು ನಮ್ಮ ಜೊತೆ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದ ಯಲ್ಲಪ್ಪ ಕಾಡ್ಶೆಟ್ಟಿಹಳ್ಳಿ ಅವರು ಮತ್ತು ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ ಅವರು, ಹಾಗೆ ನಮ್ಮ ತಾಲೂಕಾ ಅಧ್ಯಕ್ಷರಾದ ದೇವೇಂದ್ರ ಅವರು, ಉಪಾಧ್ಯಕ್ಷರಾದ ಸೊರಟೂರ್ ಅವರು, ಹಾಗೆ ಗೌಡ್ರು, ನಮ್ಮ ತಾಲೂಕು ಕಾರ್ಯದರ್ಶಿಯಾದ ಗೌಡ್ರು ಸಹ ಇದ್ದಾರೆ. ನಾವೊಂದು ಇವತ್ತು ಶಿಗ್ಗಾಂವಿಯ ವಿದ್ಯುತ್ ಸರಬರಾಜು ನಿಗಮ ಮಂಡಳಿಯ ಒಂದು ಆಫೀಸ್ನಲ್ಲಿದ್ದೇವೆ. ಇಲ್ಲಿ ಬರಲಿಕ್ಕೆ ಕಾರಣ ಅಂತಂದ್ರೆ ಇಲ್ಲಿ ಸಾರ್ವಜನಿಕರಿಂದ ಅನೇಕ ಸಮಸ್ಯೆಗಳೊಂದು ಅಹವಾಲು ಬಂದಿತ್ತು. ಆ ಕಾರಣದಿಂದ ನಾವು ಜನರ ಒಂದು ದಿನ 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 ಅವ್ರೇನು ಸಮಸ್ಯೆಗಳದಾವು ಅದ್ರ ಬಗ್ಗೆ ಒಂದು ಕಲೆ ಹಾಕುತ್ತಾ ಅದನ್ನ ಒಂದು ಇಲ್ಲಿರ್ತಕ್ಕಂಥ AW ಅವ್ರ ಜೊತೆ ಚರ್ಚೆ ಮಾಡಿದ್ರೆ ಆಯ್ತು ಅಂತಂದು ಬಂದಿದ್ವಿ. ಅದರ ಮುಂದಿನ ಭಾಗವಾಗಿ ನಮ್ಮ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ ಅವರು ಮಾತಾಡ್ತಾರೆ. ಸರ್, ಮಾತಾಡ್ತಾರೆ.
ನಮಸ್ಕಾರ ಬಂಧುಗಳೇ, ನಾನು ಮಲ್ಲಿಕಾರ್ಜುನ್ ಬಂಕಾಪುರ್, KRS ಪಕ್ಷದ ಹಾವೇರಿ ಜಿಲ್ಲಾ ಕಾರ್ಯದರ್ಶಿ. ಇವತ್ತು ನಾವೆಲ್ಲರೂ KRS ಪಕ್ಷದ ಪದಾಧಿಕಾರಿಗಳು ಇಲ್ಲಿ ಶಿಗ್ಗಾಂವ್ KB office ಮುಂದೆ ನೆರೆದಿರುವ ಕಾರಣವೇನೆಂದರೆ, ಈಗ ರೈತರಿಗೆ ಈ ಬೇಸಿಗೆ ಸಮಯದಲ್ಲಿ ಸಾಕಷ್ಟು ವಿದ್ಯುತ್ತಿನ ಅಭಾವ ಆಗುತ್ತೆ. ಅದು ಹೇಗಂದರೆ TC ಒಂದು ವೋಲ್ಟೇಜ್ ಬರೋದಿಲ್ಲ, ಅಥವಾ TC ಸುಟ್ಟೋದ್ರೆ ಬೇಗ ಸಿಗೋದಿಲ್ಲ, ಅವರಲ್ಲಿ ಬೆಳೆ ಹಾಕಿರ್ತಾರೆ, ಆ ಬೆಳೆ ನಷ್ಟ ಆಗುವಂಥ ಹಂತದಲ್ಲಿರುತ್ತೆ. ಸೊ ಅವಾಗ ಅದು ಬೇಗ ಅವರಿಗೆ TC ಸಿಗುವಂಥ ಒಂದು ಕೆಲಸ ಆಗ್ತಾ ಇಲ್ಲ. ಸೊ ಅಂಥ ದೂರುಗಳು ತುಂಬ ಬಂದಿದ್ವು ರೈತರ ಕಡೆಯಿಂದ. ಸೊ ಈ ಸಾರ್ವಜನಿಕರ ಹಿತಾಸಕ್ತಿಯಿಂದ ಏನು ಸಮಸ್ಯೆ ಆಗಿದೆ, ಅದಕ್ಕೆ ಏನು ಪ್ರೊಸೀಜರು ಏನು, ಅದಕ್ಕೆ ಅದನ್ನು ಇಲ್ಲಿ AW ಅವರು ಅವ್ರ ಹತ್ರ ತಿಳ್ಕೊಂಡು ತಮಗೆ ಈ ಸಾರ್ವಜನಿಕರ ಒಂದು ಹಿತಾಸಕ್ತಿಯ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ತಮ್ಮ ಪರವಾಗಿ ಅವರಿಂದ ಮಾಹಿತಿ ಪಡೆದು ನೀಡುತ್ತೇವೆ. ಹಾಗೆ ಬೇರೆ ಬೇರೆ ಒಂದು ಈಗ ಸ್ವಂತ ಮಾಲ್ಕಿಯಾಗಿ ಏನೋ ಒಂದು ಕರೆಂಟ್ ಕನೆಕ್ಷನ್ ತಗೋಬೇಕಂದ್ರೆ ಅದಕ್ಕೊಂದು ಪವರ್ ಎಸ್ಟಿಮೇಷನ್ ಅಂತ ಅದನ್ನೆಲ್ಲ ಕೊಡ್ತಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಜನರಿಗೆ ತಿಳಿಸ್ಕೊಡೋ ಥರ ನಾವು ಅದೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು AW ಸರಿಗೆ ಭೇಟಿಯಾಗಿ ಅದನ್ನ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ಕೊಡ್ರಿ, ಫೋನ್ ಕೊಡ್ರಿ. ಸರ್, ಹೌದು, ನೀವು ಇನ್ಚಾರ್ಜ್.
ಇನ್ಚಾರ್ಜ್
ಇನ್ಚಾರ್ಜ್ ಯಾರು? ಅಲ್ಲ, ಅವರು ಇಲ್ಲದ ಟೈಮ್ನಲ್ಲಿ ಇನ್ಚಾರ್ಜ್ ಅಂತಂದಿರ್ತಾರೆ. ಪ್ರತಿ ಆಫೀಸ್ಗೂ ಒಬ್ಬೊಬ್ಬರು ಇನ್ಚಾರ್ಜ್ ಅಂತಂದಿರ್ತಾರೆ. ಇಲ್ಲಿ ತಗೊಳ್ಳಿ ಮೇಡಮ್, ಮಾತಾಡಿ.
ಇಲ್ಲ, ಕುತ್ಕೊಳ್ರಿ.
ಇಲ್ಲ, ಭಾಳ ಜನ ಇದೀವಿ, ಮಾತಾಡ್ರಿ.
ಸರ್ ಲೀವ್ ಮೇಲೆ ಇದ್ದಾರಾ ಮೇಡಮ್?
ಇಲ್ಲ, ಸವಣೂರು ಹೋಗಿದ್ದಾರೆ.
ಕೆಲಸದ ಮೇಲೆ ಏನೋ ಹೋಗಿದ್ದಾರೆ.
ಕೊಡ್ತೇನೆ, ಮಾತಾಡ್ಕೊಡ್ತೀನಿ.
ಸರ್, ಇವರು KRS ಪಕ್ಷದವ್ರು ಬಂದಿದ್ದಾರೆ ನೋಡಿರಿ ಸರ್, ಫೋನ್ ಕೊಡ್ತೀನಿ.
ಔಟ್ ಸ್ಪೀಕರ್ ಬಿಡ್ರಿ, ಔಟ್ ಸ್ಪೀಕರ್ ಬಿಡ್ರಿ.
ಸರ್ ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಸರ್, ತಮ್ಮ ಆಫೀಸಲ್ಲಿ ಬಂದಿದ್ವಿ ಸರ್. ಕಾರಣ ಇಷ್ಟೇ, ಸ್ವಲ್ಪ ಈ ರೈತರ ಕಡೆಯಿಂದ, ಸಾರ್ವಜನಿಕರ ಕಡೆಯಿಂದ ಒಂದಿಷ್ಟು ಅವರಿಗೆ ತೊಂದರೆ ಆಗ್ತಿರೋ ಅಂಥದ್ದು, ಅಂದರೆ TCಗಳು ಸುಟ್ಟೋದಾಗ ರೈತರು ಅದನ್ನು ತುಂಬ ವಿಳಂಬವಾಗಿ ಅದು ಇನ್ನೂ ದುರಸ್ತಿಯಾಗಿ ಬರೋ ಅಂಥದ್ದು. ಆಮೇಲೆ ಈಗ sir, under self execution work ಅಂತ ನೀವು LT ಲೈನದ್ದು ಏನು ಎಸ್ಟಿಮೇಷನ್ ಕೊಡ್ತಿರಲ್ಲ, ಅದು ಓವರ್ ಎಸ್ಟಿಮೇಷನ್ ಮಾಡುವಂಥದ್ದು ಕಾಂಟ್ರಾಕ್ಟರ್ ಕಡೆಯಿಂದ. ಸೊ ಇಂಥದ್ದೆಲ್ಲ ಸ್ವಲ್ಪ ದೂರುಗಳಿದ್ವು ಸರ್. ತಮ್ಮಲ್ಲಿ ಅದನ್ನು ಕ್ಲಾರಿಫಿಕೇಶನ್ ತಗೊಳಕ್ಕಂತ ನಾವೆಲ್ಲ ಪಕ್ಷದ ಪದಾಧಿಕಾರಿಗಳು ಇಲ್ಲಿ ಬಂದಿದ್ವಿ.
ಸರ್, ಇವತ್ತು ನಾನು ಸ್ವಲ್ಪ ಸವಣೂರ್ದು ಇನ್ಸ್ಪೆಕ್ಷನ್ ಆಯ್ತು ನಮ್ದು.
ಹಾಂ ಸರ್.
ಒಂದಿಷ್ಟು ಗ್ರಾಜುಯೇಟಿವು ಜಾಸ್ತಿ ಕನ್ಸಂಪ್ಷನ್ ಬರೋ ಇನ್ಸ್ಪೆಕ್ಷನ್ ಹಾಕಿದ್ರು, ವಯಮ್ ಹಾಕಿದ್ರು. ನಿಮಗೆ ಬಂದಿರ ನಾನು ಮಧ್ಯಾಹ್ನ ಸಿಗ್ತಿದ್ನಲ್ಲ ಸರ್.
ಸರ್, ಈಗ ತಮ್ಮ ಇನ್ಚಾರ್ಜ್ ಆಗಿ ಯಾರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ನಿರ್ವಹಿಸ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ನಾವು ಭೇಟಿಯಾಗಿ ದೂರುಗಳನ್ನು ಅವರಿಗೆ ಮನವರಿಕೆ ಮಾಡಿಕೊಡ್ತೀವಿ.
ಅವ್ರಿಗೆ ಲೆಟರ್ ಕೊಡಿ, ಮೇಡಮ್ ಇರ್ತಾರೆ, ಅವ್ರ ಕಡೆ ಲೆಟರ್ ಕೊಡಿ.
ಮೇಡಮ್ ಅವರು ಯಾವ ಮೇಡಮ್ ಸರ್?
ಈಗ ಫೋನ್ ಕೊಟ್ಟಲ್ಲ ಅವ್ರ ಕಡೆ ಕೊಡಿ, ಅವ್ರ ಕಡೆ ಕೊಡಿ.
Okay,
ನಾನು ಬಂದು ಕಲೆಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಫೋನ್ ನಂಬರ್ ಕೊಟ್ಟರೆ ನಾನು ಮಾತಾಡಿ ಮತ್ತೆ ಫೋನ್ ಮಾಡ್ತೀನಿ.
sure sir, sure sir. ಒಂದು ನಿಮಿಷ.
ನಮಸ್ಕಾರ ಸರ್, ನಾನು ಧರ್ಮರಾಜ್ ಅಂತಂದು KRS Party Haveri ಜಿಲ್ಲಾಧ್ಯಕ್ಷ ಮಾತಾಡೋದು ಸರ್.
ಹೇಳಿ ಹೇಳಿ.
ಲಾಸ್ಟ್ ಟೈಮು ನಿಮಗೆ ಭೇಟಿಯಾಗಿದ್ದೆ ಸರ್ ನಾನು. ಇಲ್ಲಿ ಏನಾಗ್ತಿದೆ ಅಂತಂದ್ರೆ ರೈತರು ಈಗ TC ಸಂಬಂಧ ಆಗಲಿ ವಿನಾಕಾರಣ ಎಸ್ಟಿಮೇಟ್ ಮಾಡೋದು ಆ ಥರ ಎಲ್ಲ ನಡೀತಿದೆ. TC ಸುಟ್ಟರು ಈಗ 24 ಅವರಲ್ಲಿ ಅಂತೀರಿ, ಆ 24 ಅವರಲ್ಲಿ ರೈತರಿಗೆ TC ಮುಟ್ತಾ ಇಲ್ಲ.
ಇಲ್ಲ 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 ಸರ್, ಇಲ್ಲ. ಅದಕ್ಕೆ 24 ಅವರ್ಸು ಸಿಟಿ ಲೆವೆಲಲ್ಲಿ, ಆಮೇಲೆ ರೂರಲ್ಗೆ 72 ಅವರ್ಸಲ್ಲಿ ರಿಪ್ಲೇಸ್ ಮಾಡ್ಬೇಕಾಗುತ್ತೆ.
ಹಾ, ಅದ ಅಲ್ಲ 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 7 to 70
ಈಗ ಬಲ್ಕಾಗಿ ಸುಟ್ಟಾಗ ಸ್ವಲ್ಪ ಡಿಲೇ ಆಗುತ್ತೆ. ಯಾಕಂದ್ರೆ ನಾವು ಬಲ್ಕಾಗಿ ಸುಟ್ಟಾಗ ನಮ್ಮದು ಸ್ವಲ್ಪ ಒಂದು 2-3 ದಿನ ಲೇಟ್ ಆಗುತ್ತೆ.
ಅಲ್ಲ ಅಲ್ಲ, ಆ ಅವರಲ್ಲಿ ಆಗಿದ್ರು ಇದು ಮಾಡ್ಬೋದು ಸರ್. ಅದು ಆ ಇದಕ್ಕೂ ಬರ್ತಾ ಇಲ್ಲ. 15 ದಿವಸ 20 ದಿವಸ ಈ ತರ ಇದಾಗ್ತಾ ಎಕ್ಸ್ಟೆಂಡ್ ಆಗ್ತಾ ಇದೆ. ದಯವಿಟ್ಟು ಇದು ರೈತರಿಗೆ ದೊಡ್ಡ ಸಮಸ್ಯೆ ಆಗ್ತಿದೆ.
ಇಲ್ಲ ಇಲ್ಲ, 20 ಗಂಟೆ ಯಾವುದು ಪೆಂಡಿಂಗ್ ಇಟ್ಟಿಲ್ಲ ಸರ್ ನಾವು. ಇಲ್ಲ ಇಲ್ಲ, ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ ಸರ್.
ಹಾ, ಅದೊಂದು ನಿಮ್ಮ ಸೆಕ್ಷನ್ ಆಫೀಸರ್ಗಳಾತು, ನಿಮ್ಮಿರೋ ಲೈಮನ್ಗಳಾತು ನೀಟಾಗಿ ಯಾವುದು ಕೆಲಸ ಮಾಡ್ತಾ ಇಲ್ಲ ಸರ್. ನಮಗೆ ಬಹಳ ನಾವೀಗ ಬಲ್ಕ್ ಆಗಿ ಹೇಳ್ತಾ ಇದ್ದೇವೆ ಅಷ್ಟೇ. ಇನ್ನು ಮುಂದಿನ ದಿನಮಾನದಲ್ಲಿ ಏನಂತಂದ್ರೆ ಆ ಕರೆಕ್ಟ್ ಆಗಿ ಅಲ್ಲಿರ್ತಕ್ಕಂಥ ಸಮಸ್ಯೆನ ಇದು ಏನೋ ದಾಖಲೆ ಸಮೇತನ ನಿಮ್ಗೆ ಕೊಡ್ಬೇಕಾಗ್ತತೆ. ಆ ಟೈಮ್ನಾಗ ನೀವು ಕ್ರಮ ತಗೊಂಡ್ರು ಒಂದು ಒಳ್ಳೇದು ಅನಿಸ್ತತೆ ನಮ್ಗೆ.
ಹಾಂ ಹಾಂ ಸರ್, ಖಂಡಿತ ಖಂಡಿತ.
ಅದು ಬಹಳ ದುರುಪಯೋಗ ಆಗ್ತಾ ಇದೆ ಸರ್. ದಯವಿಟ್ಟು ಅದನ್ನೊಂದು ಸ್ವಲ್ಪ ನೋಡಿ, ನಿಮ್ಮ ಸೆಕ್ಷನ್ ಆಫೀಸರ್ಗಳಾಗ್ಲಿ, ನಿಮ್ಮ ಲೈಮನ್ಗಳಾಗ್ಲಿ
ಸೆಕ್ಷನ್
ಲೈನ್ಮನ್, ಮೇನ್ ಲೈನ್ಮನ್ ರೀ.
ಹಾಕಿದ್ರೆ.
ಒಂದು ಕೌನ್ಸಿಲಿಂಗ್ ಅಥವಾ ಆಗಾಗ್ಲಿ ಅಥವಾ ಏನೋ ಒಂದು ಮೀಟಿಂಗ್ ಮಾಡೋದಾಗ್ಲಿ ಮಾಡಿ ಒಂದು ಸ್ವಲ್ಪ ಅವ್ರಿಗೆ ಮಾಡಿ ಮಾಡಿ ಸರ್, ಮಾಡಿ ಸರ್.
ಮೀಟಿಂಗ್ ಮಾಡಿದೆ, ಮೀಟಿಂಗ್ ಮಾಡಿ.
ಈಗ ಕೊಡ್ತೇನೆ ನೋಡಿ ಸರ್ ಓಕೆ.
ಓಕೆ, ಖಂಡಿತ. ಖಂಡಿತ.
ಹಲೋ
ಹಾಂ ಸರ್,
ಮೇಡಮ್, ಒಂದು ಲೆಟ್ರ್ ತಗೋರಿ.
ಓಕೆ
ಸೊ ಲೆಟರು ನಾನು ಅಫಿಷಿಯಲ್ ಆಗಿ ಬರೆದು ಕೊಡ್ತೀನಿ ಮೇಡಮ್.
ಹ್ಞೂ
ಸೊ ಇದು ಏನಂದರೆ, ಫಾರ್ ಎಕ್ಸಾಂಪಲ್ ಈಗ
ಸರ್, ಅಲ್ಲೇ ಒಳಗೆ ಹೋಗ್ಬೇಡಲ್ಲ.
ಹಾಂ, ಬನ್ನಿ ಅಲ್ಲಿ.
ಬನ್ನಿ.
ಕೂತ್ಕೊಳ್ರಿ ಎಷ್ಟು ನೀಟಾಗಿ.
ಮೇಡಮ್, ಈಗ ಇದೇನು ಅಂಡರ್ ಸೆಲ್ಫ್ ಎಕ್ಸಿಕ್ಯೂಷನ್ ವರ್ಕ್ ಅಂತ ಏನು ನೀವು LT line ಇದು ಸರ್ವಿಸ್ ಕೊಡ್ತೀರಲ್ಲ, ಸೊ ಇದು through contractor estimation, this will be estimated by contractor or HESCOM section officers?
Section officer.
ಪೂರ್ತಿ ಪವರ್ಸ್ ಇದು ಎಸ್ಟಿಮೇಟ್
ಇಲ್ಲಿ ಸೈನ್ ಸೆಕ್ಷನ್ ಆಫೀಸರ್ ಇದೆಯಲ್ಲ, ಸೆಕ್ಷನ್ ಆಫೀಸರೇ ಸೈನ್ ಎಸ್ಟಿಮೇಟ್ ಮಾಡಿ ಕೊಡ್ತಾರೆ.
ಅವರೇ ಮಾಡಿಕೊಡೋದು.
ಹ್ಞೂ
So this is just estimation, execution ಅಲ್ಲ.
ಇಲ್ಲ ಇಲ್ಲ ಇಲ್ಲ,
So execution is different from estimation.
Slight difference ಇರುತ್ತೆ ಅಷ್ಟೇ. ಸ್ಪಾಟ್ ನೋಡಿ ಕರೆಕ್ಟಾಗೇ ಮಾಡ್ತಾರೆ ಅದನ್ನು.
Okay,
ತೀರಾ ಡಿಫ್ರೆನ್ಸ್ ಅಂದರೆ ಈಗ ಏನಾದರೂ ಒಂದು 50 ಮೀಟ್ರ್ ಲೆಂತ್ ಹಂಗೇನಾದರೂ ಡಿಫ್ರೆನ್ಸ್ ಆಗ್ಬೋದು ಅಷ್ಟೇ.
right ma'am. So ಈಗ TC cost ಎಷ್ಟಿದೆ ಮೇಡಮ್ ಇಲ್ಲಿ?
ಇಲ್ಲ, ದೂರಿಂದ ಹೇಳಿ ನಡಿ.
ಅಷ್ಟೇ ಇದೆ. 25 4 star rated 91,000 ಇದೆ
ಹಾಂ, 91,000 ಇದೆ. ಸೊ ನಾವು ಅಲ್ಲಿ this is given manufacturer.
Sir. ಇಲ್ಲ, ನಮ್ಮದು SR ಇದೆಯಲ್ಲ, SR ಅಲ್ಲಿ 91,000 ಇದೆ.
ಹಾಂ,
ನಮ್ಮ SR ರೇಟ್ನೇ ಹಾಕ್ತೀವಿ ನಾವು ಇಲ್ಲಿ.
ಆಯ್ತು, ಎಸ್ಟಿಮೇಷನ್ ಹಂಗೆ ಮಾಡಿರ್ತೀರ ಮೇಡಮ್.
ಹ್ಞೂ
ಬಟ್ ಅಲ್ಲಿ ನಮಗೆ ಯಾರು ನಮ್ಮ ಫರ್ಮ್ ಹೆಸರಿಂದ ನೇಚರ್ ಎರ್ತ್ ಕೇರ್ ವೆಂಚರ್ಸ್ ಆ ಫರ್ಮಿಗೆ ನಮಗೆ ಡೈರೆಕ್ಟಾಗಿ ಕೊಟ್ಟಿರೋದು ಅವರು.
ಹ್ಞೂ
25 kV ಇದೆ, 64,000 ಇದೆ.
ಇಲ್ಲ, ಆ್ಯಕ್ಚುಲಿ ಈಗ ಎಸ್ಟಿಮೇಟ್ ಏನು ಮಾಡ್ತೀವಲ್ಲ, ನಮ್ಮದು ಈ PWD plus HESCOM, all ಹೆಸ್ಕಾಮ್ಸಿಂದು SR rate ಇರುತ್ತೆ.
ನೀವು ಎಸ್ಟಿಮೇಷನ್ ಹಾಂ
ಆ SR ರೇಟಲ್ಲಿ ಏನಿರುತ್ತೋ ಅದೇ ರೇಟೇ ಹಾಕ್ಬೇಕು ನಾವು. ಹಳ್ಳಿಗಾದರೆ 4 ಸ್ಟಾರ್ ರೇಟೆಡ್, ಟೌನ್ಗಾದರೆ 5 ಸ್ಟಾರ್ ರೇಟೆಡ್. ಇದು 4 ಸ್ಟಾರ್ ರೇಟೆಡ್ 91,000 ಇದೆ.
91,000. ಬಟ್ ಅಲ್ಲಿ ಮ್ಯಾನುಫ್ಯಾಕ್ಚರರ್ ನಮಗೆ ಕೊಡೋ ಪ್ರೈಸ್ ಯಾಕೆ 64,000 ಇದೆ ಮೇಡಮ್?
ಅದು ಐಡಿಯಾ ಇಲ್ಲ ಸರ್, ಬಟ್ ಇದು ಎಸ್ಟಿಮೇಟ್ ಅಂದರೆ ನಮಗೆ
ಹೋಗಲಿ, ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಇದು ಹುಬ್ಳಿ ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾಯಿಂದ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅಂದ್ಕೊಳ್ಳೋಣ, ಒಂದು 10,000, 74 ಆಗಲಿ. ಬಟ್ ಅಗೇನ್ 91,000.
ಅಲ್ಲ, ಬಟ್ ನಮ್ಮದು ನಮ್ಮದು ಮಾಡೋದು ಮಾತ್ರ SR rate ಮೇಲೆ. ಇಲ್ಲಿ ಪರ್ಚೇಸಿಂಗ್ ರೇಟ್ ಬೇರೆ ಇರ್ಬೋದು.
ಹಾಂ ಮೇಡಮ್. ಸೊ ಇಲ್ಲಿ ಅನ್ನೆಸೆಸರಿ ತುಂಬ ಎಸ್ಟಿಮೇಷನ್ಸ್ ಇದಾವೆ ಮೇಡಮ್. ಫಾರ್ ಎಕ್ಸಾಂಪಲ್ಲು ಈ ಕಾಂಕ್ರೀಟಿಂಗು ಅದು ಎಲ್ಲ ಅವರು ಮಾಡೋದಿಲ್ಲ ಪ್ರೊಫೆಷ್ನಲ್ ಆಗಿ. ನಿಮ್ದು ಏನು ಇದು ಮಾಡಿರ್ತೀರಲ್ಲ.
ಅದು ಇದು ಎಸ್ಟಿಮೇಟ್ ಅಲ್ಲೇ ನಾವು ಪ್ರೊವೈಡ್ ಮಾಡಬೇಕು. ಬಿಲ್ ಮಾಡಬೇಕಾದ್ರೆ ಕಾಂಕ್ರೀಟಿಂದ ಬಿಲ್ ಏನಿರುತ್ತಲ್ಲ, ಆ ಬಿಲ್ಲನ್ನ ತೆಗೆದೇ ಬಿಲ್ ಮಾಡ್ತಾರೆ ಅವರು.
ಹಾಂ ಹಾಂ ಮೇಡಮ್. ಸೊ ಇಲ್ಲಿ ಏನು 25 kV protection kit ಅಂತ ಏನೇನೋ ತುಂಬ ಚಾರ್ಜಸ್, ಹೆಲ್ತಿ ಪ್ರೊಟೆಕ್ಷನ್ ಕಿಟ್ ಅಂತೇಳಿ 2,000 ಎನಿಥಿಂಗ್.
ಇಲ್ಲ, ಪ್ರೊಟೆಕ್ಷನ್ ಹಾಕ್ಬೇಕು ಸರ್.
ಮಾಡೋದು. ಸೊ ಅದು ಇಲ್ಲ. ಆಮೇಲೆ ಲೈಟ್ನಿಂಗ್ ಸಮಥಿಂಗ್ ಏನಿದೆ, ಲೈಟ್ನಿಂಗ್ ಪ್ರೊಟೆಕ್ಷನ್ ಕಿಟ್ ಅಂತೇಳಿ ಅದಕ್ಕೆ 3,000 ಹಾಕ್ತೀರಾ. ಅದು they will not be actually implemented, executed ಸ್ಪಾಟಲ್ಲಿ.
sir, implement ಮಾಡಿಲ್ಲ ಅಂದರೆ ಇದು ನಮಗೆ ಇನ್ವೆಂಟ್ರಿ ಅಂತ ಕೊಡ್ತಾರೆ.
ಹಾಂ
ಇನ್ವೆಂಟ್ರಿಯಲ್ಲೇ ಅದನ್ನು ಹಾಕಿದ್ರೆ ಕೊಟ್ಟಿರ್ತಾರೆ.
ಹಾಂ
ಇನ್ವೆಂಟ್ರಿಯಲ್ಲಿ ಅದನ್ನು ಮೆನ್ಷನ್ ಮಾಡಿರಲ್ಲ. ನೀನೇ ಈಗ ಇದು ಈ ವರ್ಕ್, ಇದು ವರ್ಕ್ ಎಕ್ಸಿಕ್ಯೂಟ್ ಮಾಡಿರೋದು ಇದೆಯಾ ನಿಮ್ಮ ಹತ್ರ?
ಇಲ್ಲ ಮೇಡಮ್, ಕೊಟ್ಟಿಲ್ಲ.
ಅಂದರೆ ಜಾಯಿಂಟ್ ಇನ್ವೆಂಟ್ರಿ ಅಂತ ಕೊಡ್ತಾರೆ, ನಮಗೆ ಸಬ್ಮಿಟ್ ಮಾಡ್ತಾರೆ, ನಾವು ಮತ್ತೆ ಮೇಲ್ ಕಳಿಸ್ತೀವಿ.
ಹಾಂ. ಹ್ಞೂ
ಅದರಲ್ಲಿ ಲೈಟ್ನಿಂಗ್ ಅರೆಸ್ಟರ್ ಹಾಕಿಲ್ಲ ಅಂದರೆ ತೆಗೆದಿರ್ತಾರೆ. ಆಮೇಲೆ ಇದು ಕಿಟ್ ಎಲ್ಲ ಇದೆಯಲ್ಲ, ಇದನ್ನು ಕಂಪಲ್ಸರಿ ಹಾಕಲೇಬೇಕು, ಇಲ್ಲಾಂದ್ರೆ ನಾವು LT ಕೊಡೋಕೆ ಬರೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಹಾಕಬೇಕಿದು.
ಹ್ಞೂ ಸರಿ, ತುಂಬ ಅದು ಹಾಕಿಲ್ಲ, ಅದನ್ನು ಕಾಸ್ಟ್ ಮಾತ್ರ ಮೆನ್ಷನ್ ಮಾಡಿದ್ದಾರೆ ಮೇಡಮ್. ಆಮೇಲೆ ಇದು ಎಕ್ಸ್ಟ್ರಾ ಪೋಲ್ ಹಾಕಿ 9 ಮೀಟರ್ ಲಾಂಗ್ ಅಂತೇಳಿ complete estimation is totally not implemented.
ಇಲ್ಲ ಅಂದರೆ 9 LT 9 metre HT ಅಲ್ವಾ?
ಇದೇನು?
PSC pole ಒಂದು ಹಾಕಿದ್ದಾರೆ, ಇದು 0 ಹಾಕಿದ್ದಾರೆ ಕ್ವಾಂಟಿಟಿ.
ಹಾಂ, ಅದೇ ಇದು.
ಒಂದೇ ಪೋಲೆ ಹಾಕಿರೋದು, ಮೆನ್ಷನ್ ಮಾಡಿರೋದು.
ಹಾಂ, ಒಂದೇ ಪೋಲನ್ನು ಅಲ್ಲಿ ಹಾಕಿಲ್ಲ. ನಮ್ಮಲ್ಲಿ ಏನಂದರೆ ಡೈರೆಕ್ಟ್ ನಮ್ಮ ಕಾಂಪೌಂಡ್ ಪಕ್ಕನೇ ನಿಮ್ಮದು ಮೇನ್ LT line ಹೋಗಿರೋದ್ರಿಂದ ಅದರಿಂದ ತಗೊಂಡು ಇಲ್ಲಿ ಮ್ಯಾಪಿಂಗ್ ಇದೆ ನೋಡಿ, ಇದೇನಾ ಈ ಲೈನ್ ಹೋಗಿದೆ, ಇಲ್ಲಿ TC implement ಮಾಡಿದ್ದಾರೆ ಮೇಡಮ್.
ಹ್ಞೂ ಇಲ್ಲಿ ಇಂಟರ್ಮೀಡಿಯೇಟ್ ಪೋಲ್ ಹಾಕಿಲ್ವಾ?
ಇಲ್ಲ ಇಲ್ಲ, ಜಸ್ಟ್ 5 ಮೀಟರ್ ಅಷ್ಟೇ ಇತ್ತು ಅಲ್ಲಿ. 5 ಮೀಟ್ರಿಗೆ ಅದು ನೆಸರಿ ಇರಲಿಲ್ಲ.
ಅಲ್ಲ, ಇದು ಆ್ಯಕ್ಚುಲಿ ಇಂಟರ್ಮೀಡಿಯೇಟ್ ಪೋಲೇ ಇದು. ಇದೇನು ಮೆನ್ಷನ್ ಮಾಡಿದಾರಲ್ವಾ, ಇಂಟರ್ಮೀಡಿಯೇಟ್ ಪೋಲೆ. ಇಲ್ಲಿಂದ TC tap ಮಾಡಿಕೊಂಡು TC ಹಾಕ್ತಾರೆ.
ಹಾಂ, ಇದು ಮುಂಚೆನೇ ಇದ್ದಿದ್ದು, ಹೊಸ್ದಾಗಿ ಹಾಕಿರೋದಲ್ಲ. ಇದು ಆಲ್ರೆಡಿ ಹಿಂಗೆ ಲೈನ್ ತೋರೂರು ಟು ಶಾಬ್ಲಾ ಲೈನಲ್ಲಿ LT line ಇರೋದು.
ಓಕೆ ಓಕೆ. ಹ್ಞೂ ಹ್ಞೂ
ಸೊ ಇಲ್ಲಿಂದ ಟ್ಯಾಪ್ ಮಾಡಿ ತೊಗೊಂಡಿದ್ದಾರೆ ಮೇಡಮ್. ಇಲ್ಲಿ TC ಸ್ಟ್ರಕ್ಚರಿಗೆ ಸಪ್ರೇಟಾಗಿ 31,000 ಹಾಕಿದ್ದಾರೆ.
ಹ್ಞೂ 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 ಇದಕ್ಕೆ TC structure ಹಾಕಬೇಕಲ್ವಾ?
ಹಾಂ, ಇಲ್ಲಿ TC structure double pole structure ಇಲ್ಲಿ ಹಾಕಿದ್ದಾರೆ.
ಹ್ಞೂ
But there is no single RCC pole. ಏನು ಎಸ್ಟಿಮೇಷನ್ ಮಾಡಿದಾರಲ್ಲ
ಅಲ್ಲ, DP ನಿಮಗೆ DP ಹಾಕಿರ್ತಾರೆ ಇಲ್ಲಿ.
ಎಲ್ಲಿ ಮೇಡಮ್?
ಈಗ ಇಲ್ಲಿ ಎಸ್ಟಿಮೇಟಲ್ಲಿ ಏನು ಕೊಡ್ತಿದಾರಲ್ವಾ, ಈ PSC pole ಬಂದು ಇದು ಇಲ್ಲಿ DP structure ಹಾಕಿ ಇಲ್ಲಿ ನಿಮಗೆ TCನ Mount ಮಾಡಿರ್ತಾರೆ.
ಹ್ಞೂ TC Mount ಮಾಡಿದ್ದಾರೆ ಬಟ್ ಇದು ಆಲ್ರೆಡಿ ಎಕ್ಸಿಸ್ಟಿಂಗ್, ಅದು ಇದ್ದಿದ್ದನ್ನು ನಮ್ಗೆ ಯಾಕೆ ಕನ್ಸ್ಯೂಮರ್ ಮೇಲೆ ಚಾರ್ಜಸ್ ಹಾಕಬೇಕು?
ಹ್ಞೂ ಅದು ಒಂದ್ಸತಿ ಸರ್ಗೆ ಸ್ವಲ್ಪ ಸ್ಪಾಟ್ ಚೆಕ್ ಮಾಡೋಕ್ಕೆ ಹೇಳ್ತೀನಿ ಸರ್.
ಹಾಂ, ಸೊ ಈ ಥರದ್ದೆಲ್ಲ ಅನ್ನೆಸೆಸರಿ ಕೋಟ್ ಮಾಡೋದು, ಇದರಿಂದ ಕನ್ಸ್ಯೂಮರಿಗೆ ಹೊರೆ ಮಾಡೋದು.
ಅಲ್ಲ, ನೀವು ಇದಕ್ಕಿಂತನೂ ಅವ್ರೇನು ಜಾಯಿಂಟ್ ಇನ್ವೆಂಟ್ರಿ ಕೊಟ್ಟಿರ್ತಾರಲ್ಲ, ನೀವು ಆ ಜಾಯಿಂಟ್ ಇನ್ವೆಂಟ್ರಿ ಚೆಕ್ ಮಾಡಿಕೊಂಡ್ರೆ ಇದು ನಿಮ್ಗೆ ಅಂದಾಜು ಹೇಳ್ತಾರೆ ಅಷ್ಟೇ.
ಆಮೇಲೆ ಅದೇ, ಬಟ್ ನಾನು
ಬಿಲ್ ಸಬ್ಮಿಟ್ ಮಾಡಬೇಕಾದ್ರೆ ಬೇರೆನೇ ಇರುತ್ತೆ.
ಸರಿ, ಈಗ ನನ್ನ ಕಾಂಟ್ರಾಕ್ಟರ್ ಹೇಳಿದ್ದೇನು, ಇಲ್ಲ ಸರ್ ಏನು ಎಸ್ಟಿಮೇಷನ್ ಮಾಡಿರ್ತೀವಿ ಅದು ಕೊಡಲೇಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ದು. ಬಟ್ ನೀವು ಹೇಳ್ದಂಗೆ ಜಾಯಿಂಟ್ ಅದೇನೋ ಇನ್ವೆಂಟ್ರಿ ಅದು ನಾನು ಅವ್ರಿಗೆ ಕೇಳ್ತೀನಿ ಮೇಡಮ್.
ಹಾಂ, ಅಂದರೆ ಸ್ಪಾಟ್ ನೋಡಿ ಮೆಟೀರಿಯಲ್ಸ್ ಎಲ್ಲ ಚೆಕ್ ಮಾಡ್ತಾರೆ ಸೆಕ್ಷನ್ ಆಫೀಸರಲ್ಲಿ ಬಂದು ಇಬ್ಬರು ಚೆಕ್ ಮಾಡಿ ಆಮೇಲೆ ನಾವು ಮೇಲ್ ಕಳಿಸ್ತೀವಿ, I mean division officer ಕಳಿಸ್ತೀವಿ.
Okay okay ಓಕೆ, ಇದು ಆಲ್ರೆಡಿ ಕಂಪ್ಲೀಟ್ ಆಗಿರೋ work madam.
Okay.
But still ನಮಗೆ ಈ ಥರ ಎಲ್ಲ ಇದು ಕಂಡು ಬಂದಿದ್ದಿದೆ.
ಅಲ್ಲ, ಇದು ಕೊಟ್ಟಿರ್ರಿ, ನಾನು ಸರ್ ಹೇಳ್ತೀನಿ, ಸ್ಪಾಟ್ ನೋಡ್ಲಿಕ್ಕೆ ಹೇಳ್ತೀನಿ.
ಸರ್.
ಸರಿ, ಅದೊಂದಾಯ್ತು ಮೇಡಮ್. ಆಮೇಲೆ ಇದು ಏನಂದರೆ ಕ್ವಶನ್ ಆಗದೆ ಇರೋದು, ಹಾಂ, ಅದೇ ರೈತರದ್ದು TCದು ತುಂಬ ಭಾಳ ಲೇಟಾಗಿ ಕೊಡುವಂಥದ್ದು. ಅವರು ಏನಾದರೂ ಲಂಚ ಕೊಡಲಿಲ್ಲ ಅಂತಂದರೆ ಅದು 15 ದಿವಸ 20 ದಿವಸ ಹೋಗುವಂಥದ್ದು.
ಸರ್, ಇಲ್ಲ, ಆ್ಯಕ್ಚುಲಿ TC ನಾನು ಇಶ್ಯೂ ಮಾಡೋದು ಹಂಗೇನಿಲ್ಲ.
ಹಾಂ,
3 ಡೇಸ್ ಅಂದರೆ WGP ಇರೋದು.
ಈಗ ಇಲ್ಲ, ಒಂದೊಂದು 1,000 ರೂಪಾಯಿ ಎಷ್ಟು ಬೋರ್ ಇರ್ತಾವಲ್ಲ, ಒಂದು TCಗೆ 1,000 ರೂಪಾಯಿ ತೊಗೊಂತಾರೆ. ಈ ಲೈನ್ಮನ್ ಹಾಕಕ್ಕೆ ಬಂದಾಗ 1,500 ತೊಗೊಂತಾರೆ. ಏನು ನಮ್ದು ಅದೈತಿ ಇದೈತಿ ಅಂತ ತೊಗೊಂತಾರೆ ನಮ್ಮಲ್ಲೇ.
ಮೇಡಮ್, ಏನಾಗ್ತಾ ಇದೆ ಒಂದ್ ನಿಮಿಷ.
ಇಲ್ಲ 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 ಇಲ್ಲ, ಕೊಡಬೇಡಿ.
ಅಲ್ಲಲ್ಲ ಅಲ್ಲ, ನಿಮ್ಗೆ ಓವರಾಲ್ ಆಗಿ ಏನ್ ಹೇಳ್ಬೇಕಂತಂದ್ರೆ, ಈಗ TC ಸುಟ್ಟಿರ್ತೈತೆ.
ಯಾಕಂದ್ರೆ
ಸುಟ್ಟಿದ್ರಿಂದ ಏನ್ ಮಾಡ್ತಾರೆ ಅಂತಂದ್ರೆ, ಆ TCಗೆ ಎಷ್ಟು ಕನೆಕ್ಟ್ ಆಗಿರ್ತಾವಲ್ಲ ಅವ್ರಷ್ಟ್ರ ಕಡೆ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಹೊಳ್ಳಿ ಆ ರೈತರೇ ಆ ಟ್ರ್ಯಾಕ್ಟರ್ ತೊಗೊಂಬಂದು ಏನೋ ಮತ್ತೊಂದು ತೊಗೊಂಬಂದು, ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಅದನ್ನ ತೊಗೊಂಬಂದು TCನ ಹೊರಗೆ ತಗೊಂಡೋಗಿ ಇದು ಮಾಡಬೇಕು.
ಟ್ರ್ಯಾಕ್ಟರ್. ಹ್ಞೂ,
ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ, ನೀವೇ TC ತಗೊಂಡೋಗಿ ಇನ್ಸ್ಟಾಲ್ ಮಾಡೋಂತ ಒಂದು ವ್ಯವಸ್ಥೆ ಇದೆ.
ಹೌದು ಹೌದು ಹೌದು.
ಅದನ್ನ ನಿಮ್ಮ ಲೈಮನ್ಗಳು ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಹ್ಞೂ, ಅಲ್ಲ, ಅದು ಸರ್ ಗಮನಕ್ಕೆ ತರ್ತೀನಿ ಸರ್ ನಾನು.
ಅದನ್ನ ನೀವು ಅಲ್ಲ ಅದನ್ನ ನೀವು ಏನಿಲ್ಲ, ನೀವು ಇದ್ರ ಪ್ರಕಾರನ ಕೊಡಿ ಮಾಹಿತಿ, ಅದು ಏನಂತಲ್ಲ ದಾಖಲೆನ ಕೊಡಿ ಅಂತಂದ್ರೆ ನಾವು ಕೊಡ್ತೀವಿ.
ಹ್ಞೂ
ಆ ಲೆವೆಲ್ಗೆ ಹೋದ್ರೆ ಬರ್ಡನ್ ಆಗದ ಯಾರು ಅಂತಂತಂದ್ರೆ ಎಂಪ್ಲಾಯಿಗಳು.
ಸರ್, ಹಂಗಲ್ಲ, ಈಗ TC ಅನ್ನೋದು ಡಿವಿಷನ್ ಆಫೀಸಿಂದಾನೇ ಇಶ್ಯೂ ಆಗುತ್ತೆ.
ಅದನ್ನ ಬೇಡ ಅಂತಂದು ನಾವು ಮಾಡ್ಕೊಂತೀವಿ.
ಈಗ ಅವ್ರು ಯಾರೋ ತಗೊಂಡ್ರು ಅಂದಿದ ತಕ್ಷಣ ಎಲ್ಲಾರ್ದು ನಮ್ದೆಲ್ಲ ಹೆಸರು
ಹ್ಮ್
ಹ್ಞೂ,
ಕೇಳ್ಕೊತಾ ಹೋಗುತ್ತೆ.
ಹ್ಮ್ ಹ್ಮ್
ಕರೆಕ್ಟ್ ಕರೆಕ್ಟ್.
ಇದನ್ನ ಸರ್ ನಾನು ಪರಿಶೀಲನೆ ಮಾಡಿಸಿ ಹೇಳ್ತೇನೆ.
ಇನ್ನೊಂದು, ಯಾವುದೇ ಇದು ಕೊಟ್ಟೇವೆ ಅಂತಂದ್ರೆ, ಲೆಟರ್ ಕೊಟ್ಟೇವೆ ಅಂತಂದ್ರೆ, ವರ್ಷಾನ್ಗಟ್ಲೆ ಲೆಟರ್ ಕೊಟ್ಟರು ಕೆಲಸ ಮಾಡ್ತಾ ಇಲ್ಲ. ನಾನೇ ಒಂದು ಲೆಟರ್ ಕೊಟ್ಟಿದ್ದೇನೆ. ನಮ್ಮ ಹೊಲದಲ್ಲಿ ಇರ್ತಕ್ಕಂಥ ಕಂಬಗಳು ಅವಕ್ಕೆ ಏನಿಲ್ಲ, ಲೈನ್ ಇಲ್ಲ, ಏನಿಲ್ಲ, ಅವನ್ನ ತೆಗೀರಿ ಅಂತಂದು ಕೊಟ್ರು ಇದುವರೆಗೆ ಯಾವುದು ಕ್ರಮ ತೆಗೆದಿಲ್ಲ. ಇಲ್ಲ, ಅವು ಬೇರೆದವ್ವ, ಅವ್ರ ಕಡೆಯಿಂದ ಅವ್ರಿಗೆ ಒಂದು ಲೆಟರ್ ಕೊಡ್ಬೇಕು ಅವ್ರಿಗೆ. ಈ ತರ ಅಲ್ಲಿ ಹೊಲದವ್ರು ಇದು ಕೊಟ್ಟಿದ್ದಾರೆ, ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ, ಏನ್ ಮಾಡ್ತೀರಾ ಅದು ಮುಂದಿನವಾಗಿ ಅಂತಂತಂದ್ರೆ, ನಮ್ಗೆ ನನ್ನ ಲೆಟರ್ಗೆ ಒಂದು ಇದು ಕೊಡಿ ಅಂತಂದ್ರೆ ಇದುವರೆಗೆ ಕೊಡಕ್ಕಾಗಿಲ್ಲ ವರ್ಷಗಟ್ಲೆನೆ. ಮತ್ತೆ ಏನ್
ಇಲ್ಲ ಸರ್, ಈಗ ನೀವು ಏನಿದೆಯೋ ಅದನ್ನು ರೈಟಿಂಗಲ್ಲಿ ಕೊಡ್ರಿ, ನಾನು ಸರ್ ಕೇಳ್ತೀನಿ.
ಅಲ್ಲ, ಒಂದ್ ವರ್ಷ ಆಯ್ತು ಮೇಡಮ್ ನಾನು ಲೆಟರ್ ಕೊಟ್ಟು.
ಸರ್, ನಾ ಇದ್ದು 4 ಇಯರ್ಸ್ ಆಗಿದೆ. ಈಗ ನನಗಂತೂ ಯಾವುದೋ ಮಾರ್ಕ್ ಮಾಡಿ ಬಂದಿಲ್ಲ ಆ ಲೆಟರ್.
ಅಲ್ಲ, ಇವರು ನಿಮ್ಮ ಇವ್ರಿಗೂ ಗೊತ್ತು, AW ಅವ್ರಿಗೂ ಗೊತ್ತು, ನಿಮ್ಮ ಸೆಕ್ಷನ್ ಆಫೀಸರ್ ಯಾರು ಇವರು, ನಮ್ಮ ಸೆಕ್ಷನ್ ಆಫೀಸರು ನಮ್ಮ ಭಾಗದ ಬಂಡಿ ಒಡ್ಡರು ಅಂತಂತಂದು ಅವ್ರಿಗೂ ಸುಮಾರು ಸತಿ ಹೇಳಿದ್ದೀನಿ.
ಕಲ್ಯಾಣ್ ಸರ್ ಅವರ. ಹಾಂ ಹಾಂ ಹಾಂ.
ಅವರು ಹೊಲ್ದರ್ಗೆ ಹೇಳ್ಬೇಕ್ರಿ, ಹೊಲ್ದರ್ಗೆ ಹೇಳ್ಬೇಕ್ರಿ ಅಂತಂತಂದು. ಈಗ ಡಿಪಾರ್ಟ್ಮೆಂಟ್ ಹೇಳ್ಬೇಕಾ ನಾವು ಮನೆ ಸಿಟ್ಟಲ್ರಿ, ಅದು ಬೋರ್, ಅದು ಬಾವಿಯಿಂದ ಬಾವಿಗೆ ಕರೆಂಟ್ ತಗೊಂಡಿದ್ರು ಅವರು, ಬಾವಿ ನಿಂತು ಹೋಗ್ಬಿಟ್ಟಿದೆ.
ಈಗೇನು ಶಿಫ್ಟ್ ಆಗ್ತೈತೇನು ಸರ್ ಅದು ನಿಮಗೆ? ಹ್ಞೂ ಹ್ಞೂ
ಅದ್ರ ತಂತಿನೂ ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ತಗೊಂಡು ಹೋಗ್ಬಿಟ್ಟಿದ್ದಾರೆ. ಈ ಕಂಬ ನಮ್ಗೆ ಉಳುಮೆ ಮಾಡಕ್ ಸಮಸ್ಯೆ ಆಗಿದೆ.
ಹ್ಞೂ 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 ಹ್ಞೂ.
ಇಲ್ಲ, ವಿದ್ಯುತ್ ಸರಬರಾಜು ಆಗುತ್ತೆ ಅಂತಂತಂದ್ರೆ ನಮ್ದು ಏನ್ ಸಮಸ್ಯೆ ಇಲ್ಲ. ಆ ಖಾಲಿ ಕಂಬ ಇಟ್ಕೊಂಡು ಏನ್ ಮಾಡ್ಬೇಕು?
ಇಲ್ಲ, ನೀವು ಅದರದ್ದು ಲೆಟರ್ ಕೊಡ್ರಿ ಸರ್, ನಾವು ಅದು ಡಿಕಮಿಷನಿಂಗ್ ಮಾಡೋಕ್ಕೆ ಎಸ್ಟಿಮೇಟ್ ಮಾಡೋಕೆ ಹೇಳ್ತೀವಿ ನಾವು. ಅಂದರೆ ತೆಗೆದು ಡಿಸ್ಮ್ಯಾಂಟ್ಲ್ ಮಾಡೋಕೆ ಹೇಳ್ತೀವಿ.
ಈಗ ಓನರ್ ನೀವ್ ಹೇಳ್ರಿ, ನೀವ್ ಹೇಳ್ರಿ ಅಂತಂತ ನಾನ್ ಹೇಳೋದು ಡಿಪಾರ್ಟ್ಮೆಂಟ್ ಓನರ್ಗೆ ಏನ್ ಹೇಳಕತ್ತೈತೆ ಹೇಳ್ರಿ?
ಈಗ ನಿಮ್ಮ ಹೊಲದಲ್ಲಿ ಇದೆಯೇನು ಸರ್, ಬೇರೆಯವ್ರ ಹೊಲದಲ್ಲಿ ಇದೆಯಾ?
ನಮ್ಮ ಹೊಲದಾಗಿದೆ, ಅದು ಬೇರೆದವ್ರ ಹೊಲ, ಬೇರೆದವ್ರ ಹೊಲಕ್ಕೆ ಹೋಗಿದೆ ಅದು.
ಓಕೆ ಓಕೆ ಓಕೆ.
ಲೈನ್ ಏನಿದಿಲ್ಲ ಬೇರೆ.
ಅಲ್ಲ, ಸಪ್ಲೈ ಇಲ್ಲ ಅಂದಮೇಲೆ ಮತ್ತೆ ಪೋಲ್ ಇದ್ದು ಇದಾಗುತ್ತೆ.
ಹಾ, ನಾನು ಹೇಳ್ಬೇಕಾಗಿದ್ದು ಡಿಪಾರ್ಟ್ಮೆಂಟ್ಗೆ, ಅವ್ರ ಓನರ್ಗೆ ಏನ್ ಹೇಳಕ್ಕಾಗತ್ತೆ ನಾವು?
ಇಲ್ಲ, ನೀವು ಲೆಟರ್ ಕೊಡ್ರಿ ಸರ್, ಸರ್ ಬಂದು ನೋಡಿ ಅದನ್ನ ಇದು ಮಾಡಿಸ್ತಾರೆ.
ನೋಡಿ ಸರ್, ಇಂಥವು ಬಹಳ ಸಮಸ್ಯೆಗಳಿದಾವೆ ಮೇಡಮ್. ಈಗ ರೈತರಿಂದಾಗ್ಲಿ ಸಾರ್ವಜನಿಕರಿಂದಾಗ್ಲಿ ಬಹಳ ಸಮಸ್ಯೆ ಬರ್ತಿದ್ವು. ಈಗ ನಾವು ದಾಖಲೆ ತಗೊಂಡು ಏನೋ ಒಂದು ಯಾವುದೋ ಡಿಪಾರ್ಟ್ಮೆಂಟ್ಗೆ ತನಿಖಾ ಡಿಪಾರ್ಟ್ಮೆಂಟ್ ಕೊಡೋದೇನು ದೊಡ್ಡದಲ್ಲ. ಯಾಕಂದ್ರೆ ಯಾವುದೋ ಒಂದು ಪಾಪ ನೀವು ಒಂದು ಎಲ್ಲೋ ಒಂದು ಇದಕ್ಕೆ ಬಂದಿರ್ತೀರಿ, ಜಾಬಿಗೆ ಬಂದಿರ್ತೀರಿ, ಅದನ್ನ ನಾವು ಮಾಡಬಾರ್ದು. ನಿಮಗ ಬಿಫೋರ್ ಆಗಿ ಒಂದು ಗಮನಕ್ಕೆ ತೊಗೊಂಬಂದು ಮುಂದಿನ ದಿನಮಾನದೊಳಗೆ ಮಾಡ್ತೇವೆ ನಾವು, ಅದನ್ನ ಅಚ್ಚುಕಟ್ಟಾಗಿ ಮಾಡ್ತೇವೆ ನಮ್ಗೆ.
ಇಲ್ಲ, ಈಗ ಸರ್ಗೂ ಮಾತಾಡಿದ್ದೀರಾ, ನಾ ಲೆಟರ್ ಒಂದು ಕೊಡ್ರಿ ಸರ್, ನಾನು ಸರ್ಗೆ ಹೇಳ್ತೀನಿ. ಇದನ್ನೇನಿದೆಯಲ್ಲ ಸರ್ ಸ್ಪಾಟ್ ಮಾಡಕ್ಕೆ ಹೇಳ್ತೀನಿ ನಾನು.
ಓಕೆ ಮಾಡಿ ಮೇಡಮ್. ಇಲ್ಲ ಇಲ್ಲ
ಸರಿ, ಒಂದೇದು ಈಗ
ಐತೆ. 1,000 ಕೇಳಾಕತ್ತಿ.
ಅಲ್ಲ, ಅದು ಕೊಡಬಾರ್ದು
ಅದೇ ಇರಲಿ, ಈಗ ಕೊಡಬಾರ್ದು.
ಹಾಂ
ಸರಿ ಮೇಡಮ್, ಈಗ ಜಸ್ಟ್ ನಮ್ಮ ಈಗ ಸಾರ್ವಜನಿಕರಿಗೆ ಅವರಿಗೊಂದು ರೈತರಿಗೆ ಎಸ್ಪೆಷಲಿ ಅವರಿಗೊಂದು ನೀವು ತಮ್ಮ ಕಡೆಯಿಂದ ಅಧಿಕಾರಿಗಳಿಂದ ಒಂದು ಮಾಹಿತಿ ಕೊಡ್ರಿ, ಅಧಿಕೃತವಾಗಿ ಅಲ್ಲ.
ಸರ್. ಅಧಿಕೃತವಾಗಿ ನಾನು ಹೇಳಕ್ ಬರಲ್ಲ ಸರ್. ಅಲ್ಲಲ್ಲ ಬೇಡ, ಸರ್ ಬಂದಾಗ ಹೇಳ್ತಾರೆ ಅದನ್ನ.
ಸರಿ,
ಅಲ್ಲ ಮೇಡಮ್, ಈಗ ಒಂದು TC ರೈತರು ಸುಟ್ಟೋದಾಗ ಏನು ನಾರ್ಮಲ್ ಆಗಿ ಪ್ರೊಸೀಜರ್
ಎಷ್ಟು ದಿವಸಕ್ಕೆ ಸರಬರಾಜು ಮಾಡ್ಬೋದು ಅದನ್ನ
ಅಲ್ಲ, ಅದೇ ವಿಲೇಜ್ ಇದ್ರೆ 72 ಅವರ್ಸ್.
ಅವ್ರಿಗೇನು
ಅದನ್ನ ಒಂದು ಪ್ರೊಸೀಜರ್ ಏನನ್ನ
ಮೇಡಮ್? ಫಾರ್ ಎಕ್ಸಾಂಪಲ್, ಈಗ ನಮ್ಮ ಹೊಲದಲ್ಲಿ ಈಗ TC ಸುಟ್ಟೋಯ್ತು, ನಾನು ಒಬ್ಬ ರೈತ, ನಾನು ಇವಾಗ ಏನು ಮಾಡಬೇಕು?
ಅಲ್ಲ, ಸರ್ ಬಂದು ಕೊಡ್ತಾರೆ ತಗೊಳ್ರಿ ನಾನು.
ಒಂದು ಅರ್ಜಿ ಕೊಡಬೇಕಾ ಅಥವಾ ಫೋನ್ ಮಾಡಬೇಕಾ?
ಇಲ್ಲ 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 ಇಲ್ಲ, ನಮ್ಮ ಸೆಕ್ಷನ್ ಆಫೀಸರ್ ಎಸ್ಟಿಮೇಟ್ ಮಾಡಿ ನಮಗೆ ಕೊಡ್ತಾರೆ.
ಅಥವಾ
ಇಲ್ಲಿ ನಾವು ವರ್ಕ್ ಆರ್ಡರ್ ಹಾಕಿ ನಾವು ಇಮಿಡಿಯೇಟ್ ಇಶ್ಯೂ ಮಾಡ್ತೇವೆ ನಾವು.
ನಾವು ನಮ್ಮ ಸೆಕ್ಷನ್ ಆಫೀಸರಿಗೆ, ನಮ್ಮ ಬಂಕಾಪುರ ಹೋಬಳಿ ಬರುತ್ತೆ ಅಂದರೆ ಅಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ತಿಳಿಸ್ಬೇಕು ಸೆಕ್ಷನ್ ಆಫೀಸರ್ಗೆ ಡೈರೆಕ್ಟಾಗಿ.
ಹೌದು, ಹಾಂ, ಲೈನ್ ಮ್ಯಾನ್ ತಿಳಿಸಿದ್ರು ಅವ್ರು ಸೆಕ್ಷನ್ ಆಫೀಸರ್ ಹೇಳ್ತಾರೆ.
ಹಾಂ, ಅದನ್ನು ಮೌಖಿಕ ಫೋನ್ ಮುಖಾಂತರ ತಿಳಿಸಿದ್ರು ಅಡ್ಡಿ ಇಲ್ಲ.
ಹೌದು ಹೌದು ಹೌದು.
ಓಕೆ, ಅದಕ್ಕೇನು ಲಿಖಿತವಾಗಿ ಏನು ಕೊಡಬೇಕಂತಿಲ್ಲ.
ಇಲ್ಲ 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 ಇಲ್ಲ.
ಸೊ ಅದಾದಮೇಲೆ ಅವರು ತಮಗೆ ತಾವು ಇದು TC ಇದರಲ್ಲಿ ನೀವೇ ಜವಾಬ್ದಾರಿ ತಗೊಂಡಿದ್ದೀರಿ.
ಹಾಂ, ಅಂದರೆ ನಾವು ಡ್ರಾ ಮಾಡಿ ನಾವು ಸೆಕ್ಷನ್ ಆಫೀಸರ್ಗೆ ಇಶ್ಯೂ ಮಾಡ್ತೀವಿ ನಾವು.
ನಮ್ಮಲ್ಲಿ ರೈತರು ಸರ್
ಹಾಂ,
ಅವ್ರು ಇಸ್ಕೊಂತಾರೆ, ನಮ್ಮ ಗಾಡಿಯಲ್ಲೇ ಇಶ್ಯೂ ಮಾಡ್ತಾರೆ.
ಸೊ ಇದರಲ್ಲಿ ರೈತರು ಏನು ಅವರು ಹಣ ಖರ್ಚು ಮಾಡಬೇಕಾಗಿದೆ ಮೇಡಮ್?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ.
ಏನಿಲ್ಲ
ಹಂಗಾದ್ರೆ ಒಂದು TCಗೆ ಒಂದು TC ಎಷ್ಟು ಮಂದಿ ರೈತರು ಇರ್ತಾರೆ ರೀ, ಪ್ರತಿಯೊಬ್ಬರ ಕಡೆನೂ 1,000 ಇಸ್ಕೊಂತಾರೆ.
ಸರಿ ಮೇಡಮ್,
ಏ ಇಲ್ಲ ಇಲ್ಲ, ಅಲ್ಲ ರೀ, ಇನ್ನು DC replacement completely departmental. ಅದರಲ್ಲಿ ಯಾರ ಕಡೆನೂ ನಾವು
ಡಿಪಾರ್ಟ್ಮೆಂಟಲ್ಲಿ ಇರುತ್ತೆ.
ಇಲ್ಲ ರೀ, ನಮ್ಮಲ್ಲಿ ಮ್ಯಾಲೆ ಸಾಹೇಬ್ರು
ಒಂದು
ಇಲ್ಲ, ಅದು ಈಗ
ಕೊಡ್ತಾರೆ,
ಏ ಇಲ್ಲ, ಯಾವ ಸಾಹೇಬ್ರಿಗೂ ಕೊಡೋದಿಲ್ಲ.
ಕರೆಪ್ಪ ಅವ್ರು ಏನ್ ಹೇಳತ್ತಾರ, ಅವ್ರು ತೋಳಲ್ಲ ಅಂತಂದು ಹೇಳ್ತಿದ್ದಾರೆ. ನಿಮಗೇನಾರು ಗಮನಕ್ಕೆ ಬಂದ್ರ ಅವನ್ನ ದಾಖಲೆಗಳನ್ನ ತೊಂಬರ್ರಿ, ಇದು ಮೌಖಿಕವಾಗಿ ಹಂಗ ಚರ್ಚೆ
ಈಗ
ಅಲ್ಲೇ
ಮಾಡೋದು ಬೇಡ.
ಬೆಳಗ್ಗೆ ಏನಂದ್ರೆ ಸರ್, ಲೈಮನ್ರು ಅವರೆಲ್ಲ ತಗೊಳ್ಳೋದ್ರಿಂದ ಅಧಿಕಾರಿಗಳ ಮೇಲಧಿಕಾರಿಗಳ
ಹಿಡ್ಕೊಂಡು
ಹ್ಮ್
ಹೆಸರು ಕೆಡ್ತೈತಿ. ಅದು ಅವ್ರ ಗಮನಕ್ಕೆ ತಗೊಂಬಂದ್ರೆ ಅವ್ರು ಅದಕ್ಕೆ ಕರೆಕ್ಟಾಗಿ
ಈ
ಸೂಕ್ತ ಕ್ರಮ
ಕ್ರಮ
ಲೈನ್ಮನ್ರು ಏನು
ತಗೋತಾರೆ.
ತಗೋತಾರೆ.
ಮಾಡ್ತಾರೆ ರೀ, ಅಕಸ್ಮಾತ್ ಅವ್ರು ರೊಕ್ಕ ಕೊಡಲಿಲ್ಲ ಅಂದ್ರೆ ರೈತರು ನಮ್ಮಲ್ಲೇ ಲೈನ್ ಚೆಕ್ ಮಾಡಕ್ಕೆ ಬಂದರೆ ಅಲ್ಲಿ ಲೈನ್ ಪಾಟ್ ಐತಿ, ಇಲ್ಲಿ ಪಾಟ್ ಐತಿ, ನಮ್ಗೆ ಬರಕ್ಕೆ ಆಗಲ್ಲ, ನಾವು ನಾಳೆ ಬರ್ತೀವಿ,
ಅದ್ರಲ್ಲಿ ಮೇಡಮ್ ಪ್ರಶ್ನೆ ಬರೋಕ್ಕಾಗಲ್ಲ.
ಅಲ್ಲ, ಲೈನ್ ಫಾಲ್ಟ್ ಆದ್ರೂ ನಾವೇ ಕ್ಲಿಯರ್ ಮಾಡ್ಬೇಕಲ್ವಾ?
ನಾಡ್ದು ಬರ್ತೀವಿ. ಅಲ್ಲಿ ಅವ್ರು ಹೇಳೋದ ರೊಕ್ಕ ಕೊಟ್ರೆ ಸ್ಪಾಟ್ ಎಲ್ಲ ಕೆಲಸ ಬಿಟ್ಟು ಅಲ್ಲೇ ಬರ್ತಾರೆ.
ಹ್ಮ್.
ಈಗ ಐತಲ್ರಿ ವಿಡಿಯೋ, ನಾವಾಗಲೇ ಆ್ಯಕ್ಚುಲಿ ನಾವು ನಮ್ಮ ಕಡೆಯಿಂದ ಇಸ್ಕೊಂಡಾರೆ ಅವರು, ಅಲ್ಲಿ ನಮ್ಮ ಕಡೆನೇ ಇಸ್ಕೊಂಡಾರ.
ಲೈನ್ ಫಾಲ್ಟ್ ಇದ್ರು ಒಂದು ಮಧ್ಯಾಹ್ನಕ್ಕೆ ಕ್ಲಿಯರ್ ಆಗುತ್ತೆ.
ಹಾಂ ಮೇಡಮ್, ಈಗ ಅದನ್ನ
ಮಧ್ಯಾಹ್ನ ಮೇಲೆ ಬಂದು ಅದನ್ನ
ಹಂಗಲ್ಲ ಮೇಡಮ, ಈಗ ಜಂಪ್ನ್ಯಾಗ ನಮ್ಮ ಸರ್ ಕೆ ಇದು ನಮ್ಮ TCದು ಲೈನ್ ಎಲ್ಲ ಜಂಪ್ ಕಟ್ ಆಯ್ತು, ಅವ್ರು ತಕ್ಷಣ ಬಂದು ಹಾಕಂಗಿಲ್ಲ ಮೇಡಮ್, 2 ದಿವ್ಸ
TC. ಹಾಂ
ಈಗ ಹೇಗಾಗುತ್ತೆ ಅಂದ್ರೆ ಒಬ್ಬರಿಗೆ 5-6 ಹಳ್ಳಿ ಇರುತ್ತೆ.
ತೊಗೊಂತಾರೆ. ಅದನ್ನು ಹೇಳತ್ತಾರ ಅವರು.
ಹಾಂ
ಒಂದ್ ಹಳ್ಳಿಯಲ್ಲಿ ಏನೋ ಅಟೆಂಡ್ ಮಾಡ್ತಿರ್ತಾರೆ, ಆಮೇಲೆ ಬಂದು ಇನ್ನೊಂದು ಹಳ್ಳಿಯಲ್ಲಿ ಅಟೆಂಡ್ ಮಾಡ್ತಾರೆ.
ಹಾಂ ಓಕೆ ಓಕೆ.
ಹಂಗಾಗ್ಲಿ ಒಂದು ಹಾಫ್ ಡೇ ಏನಾದ್ರು ಡಿಲೇ ಆಗ್ಬೋದು ಅಥವಾ ಒನ್ ಡೇ ಎಲ್ಲ.
ಹಾಂ, 2-2 3-3 ದಿವ್ಸ ಬರಂಗಿಲ್ಲ ಮೇಡಮ್, 2-2 3-3 ದಿವ್ಸ ಬರಂಗಿಲ್ಲ.
ಒನ್ ಡೇನೂ ಆಗಲಿ ಮೇಡಮ್, ಪರವಾಗಿಲ್ಲ, 2-3 ಡೇಸ್ ಆಗೋದ್ರಿಂದ ತೊಂದರೆ ಆಗಲ್ಲ.
ಏ ಇಲ್ಲ ಇಲ್ಲ, ಅಷ್ಟೆಲ್ಲ ಆಗಲ್ಲ ಅದು.
ಅಷ್ಟು ಹೋಗೋದಿಲ್ರಿ, ಆದ್ರೆ ಆಗ್ತೈತಿ ಈಗ ಹಾಫ್ ಡೇ
ಹಾಂ
ಮೇಡಮ್, ಕೆಲ್ಸಕ್ಕೆ ಒಂದು ತಾಸು ಹೆಚ್ಚಿಗೆ ಆಗಲ್ಲ, ದುಡ್ಡು ಕೇಳ್ತಾರೆ.
ಆಗ್ತೈತಿ. ಆದ್ರೆ ನಾವೇ ಜಂಪ್ ಹಾಕ್ಯಬೇಕು ಅಲ್ಲ,
ಹ್ಞೂ
ಏ ನೀವು ಯಾಕೆ ನೀವು ಜಂಪ್ ಹಾಕ್ಬಾರ್ದು?
ಮತ್ತೆ ನಮ್ದು ಕೆಲಸ ನಿಂತಿರ್ತೈತಲ್ರಿ ಸರ್.
ನಾವು ಜಂಪ್ ಹಾಕ್ಬಾರ್ದು,
ಒಂದು 10-20 ಆಳು ನಿಂತ್ಕೊಂಡಿರ್ತಾವ.
ಇಲ್ಲ, ನೀವು ಅಲ್ಲ, ಅದು actually safety condition,
safety
ಅದನ್ನ ನಾವು
ನೀವು ಹಾಕ್ಬಾರ್ದು.
ಕಂಡೀಷನ್ನು ಅಧಿಕೃತವಾಗಿ ನಾವು.
ಕೇಳೋದು, ಅದನ್ನ ನಾವು ಕೇಳೋದು. ಲೈನ್ಮನ್ಗಳು ನಾ ಸುಮ್ಮನೆ
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಹಾಫ್ ಡೇ ಏನಾದ್ರೂ ಆಗ್ಬೋದು.
ಹಾಂ ಮೇಡಮ್,
ಬೇರೆ ಹಳ್ಳಿಯಲ್ಲಿ ಅಟೆಂಡ್ ಮಾಡ್ತಾ ಇರೋದಕ್ಕೆ ನಿಮ್ಮ ಹಳ್ಳಿಗೆ ಬರೋಕ್ಕೆ ಅರ್ಧ ದಿನ ಡಿಲೇ ಆಗ್ಬೋದು ಅನ್ನೋದು ಬಿಟ್ಟರೆ ಒಂದೆರಡು ದಿನ ಎಲ್ಲ ಆಗೋದಿಲ್ಲ.
ಇವಾಗ ಅದಕ್ಕೆ ಪಟ್ಟು ಹುಬ್ಳಿಗೆ ಹಚ್ಚಿದ್ರು, ಅವ್ರು ಅವ್ರಿಗೆ ಕಾಲ ಹಾಕಿ ಮಾಡ್ತಾರೆ ಅವ್ರು. ಆದ್ರೆ ನಾನು ಸುಳ್ಳ ನಾ ಇಲ್ಲದ ಸರ್.
ಇಲ್ಲ, ಈಗ ಈಗ ಅವ್ರು ಹೇಳ್ತಿದಾರಲ್ರಿ, ಮೇಡಮ್ ಹೇಳ್ತಿದ್ದಾರೆ ಒನ್ ಡೇ ಅಂತಂದು ನಾವು ಒನ್ ಡೇ ಅನ್ಕೊಳ್ಳೋಣ.
ಈಗ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಗೊಂಬಂದ್ರೆ
ಸೆಕೆಂಡ್ ಡೇನು ಅದೇ ಇಶ್ಯೂ ಕಂಟಿನ್ಯೂ ಆಗ್ತಿದ್ರೆ ಇವ್ರು ಗಮನಕ್ಕೆ ತಗೊಂಬರ್ರಿ, ಅಧಿಕಾರಿಗಳ ಗಮನಕ್ಕೆ ತಗೊಂಬರ್ರಿ.
ಹಾಂ ಸರ್, ಸರ್ ನಂಬರ್ ಇದೆ ನಿಮ್ಮ ಹತ್ರ?
ಹಾ, ಹೊಸ್ಮನಿ ಸರ.
ಆಮೇಲೆ ಇದ್ರಿ ಈಗ ನಮ್ದು ಕಮರ್ಷಿಯಲ್
ಸರ
ಇಲ್ಲ, ಹೊಸಮನಿ ಸರ್
ಕರೆಂಟ್,
not reachable ಇಟ್ಟಿರ್ತಾರೆ ರೀ ಅಪ್ಪ.
ಇಲ್ಲ ಈಗ, DGP sir ಅಂತ ಬಂದಿದ್ದಾರೆ.
ಹಾ, ಇವರು AW ಯಾರು? ಹಾ,
ಇವಾಗ ಕಮರ್ಷಿಯಲ್ ಕರೆಂಟ್ ತಗೊಂಡಿದ್ದೇವೆ ನಾವು. ಈಗ ಅದು ಮೀಟರ್ ಸುಟ್ಟು ಹೋಗೈತೆ. ಆ ಮೀಟರ್ ಸುಟ್ಟೈತಿ ಅಂತ ಯಾರಿಗೆ ಹೇಳ್ಬೇಕು, ಯಾರಿಂದ ತಗೋಬೇಕು?
ಲೈನ್ಮನ್ಗೆ ಹೇಳಿದ್ರೆ ಸೆಕ್ಷನ್ ಆಫೀಸರ್ ಹೇಳ್ತಾರೆ.
ಸೆಕ್ಷನ್ ಆಫೀಸರ್ಗೆ ಹೇಳಿದೆ,
ಸುಟ್ಟಿದ್ದು ಲೋಡ್ ಸೈಡ್ ಏನಾದರೂ ನಿಮ್ಮ ಅಂದ್ರೆ ನಿಮ್ಮದು ವೈರಿಂಗ್ ಪ್ರಾಬ್ಲಮ್ ಇದ್ರೆ ಲೋಡ್ ಸೈಡ್ ಸುಟ್ಟಿರುತ್ತೆ.
ಮಿಷನ್ ಚಲೋ ಇರ್ತೈತೆ ರೀ.
ಅಲ್ಲ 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 ಅಲ್ಲ, ಮೀಟ್ರಲ್ಲಿ ಮೀಟ್ರ್ ಲೋಡ್ ಸೈಡ್ ಏನಾದರೂ ಸುಟ್ಟಿದ್ರೆ ನೀವೇ ರಿಪ್ಲೇಸ್ ಮಾಡಬೇಕು.
ಹಾಂ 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 ಹಾಂ.
ಮೇನ್ ಸೈಡ್ ನಮ್ಮ ಸರ್ವಿಸಿಂದ ಏನಾದರೂ ಬಂದಿದ್ರೆ ಅದನ್ನು ಡಿಪಾರ್ಟ್ಮೆಂಟಿಂದ ರಿಪ್ಲೇಸ್ ಮಾಡ್ತೀವಿ.
ಈಗ ನಮ್ದು ಆದ ಈಗ ನಮ್ದು ಆಗಿದೆ.
ಮೀಟ್ರ್ ಸುಟ್ಟೋಗಿದೆ ಮೇಡಮ್, ಈಗ ಡೈರೆಕ್ಟಾಗಿ ಮಾಡೋದಿದೆ
ನಿಮ್ಮ ಲೈನ್ಮನ್ ಹತ್ರ ಚೆಕ್ ಮಾಡಿಸ್ರಿ, ಯಾವ ಕಡೆ ಸುಟ್ಟಿದೆ ಅಂತ ಹೇಳ್ತಾರೆ.
ಎಲ್ಲಿಗೆ?
ನಿಮ್ಮ ಕಡೆ ಆದರೆ ನೀವು ರಿಪ್ಲೇಸ್ ಮಾಡಿ.
ಆಯ್ತು.
ಮೇಡಮ್. ಈಗ ಅದನ್ನ ಸುಟ್ಟೋಗಿರೋ TCನ ರೈತರು ತಾವಾಗೇ ಅದನ್ನ ಬಿಚ್ಕೊಂಡು ಬರೋಕೆ ಲೈಮನ್ ಯಾರ ಜವಾಬ್ದಾರಿ ಅದು? ಅದಕ್ಕೆ ರೈತರು ಸಹಾಯ ಮಾಡುವಂಥದ್ದು ಇರುತ್ತಾ ಅಥವಾ ಹೇಗೆ
ಇಲ್ಲ ಇಲ್ಲ ಅಲ್ಲ, ಈಗ
ಮಾಡ್ಬೋದು,
ಮಾಡೋದು
ಆ್ಯಕ್ಚುಲಿ ಒಬ್ಬರೇ ಲೈನ್ಮನ್ ಇರೋದಕ್ಕೆ ಅವ್ರು ಹೆಲ್ಪ್ ಕೇಳ್ಬೋದು,
ಅಲ್ಲ ಮಾಡ್ಬೋದು.
ಹಾಂ ಓಕೆ,
ಬಟ್ ರೈತರು ಮಾಡಬಾರ್ದು.
ಮಾಡಬಾರ್ದು. ಸೊ ಮಾಡ್ತಿದ್ದಾರೆ ನಮ್ಮ ರೈತರು, ಅದಾಗ್ಯೂ ಮಾಡ್ತಾರೆ, ಯಾಕಂದ್ರೆ ಅದಕ್ಕೇನು ಹಿಂದೊಂದು ಹಿಂದೆ ಜರಿಯೋದಿಲ್ಲ. ಆದ್ರೆ ಇದು ಅನಾವಶ್ಯಕವಾಗಿ.
ಯಾಕಂದ್ರೆ ಈಗ ಒಂದೊಂದು ಕ್ಯಾಂಪ್ ಅಂತ ಕೊಟ್ಟಿರ್ತಾರೆ, ಒಂದು ಕ್ಯಾಂಪಿಗೆ ಒಬ್ಬರೇ ಇರ್ತಾರೆ 4-5 ಹಳ್ಳಿಗೆ, ಹಂಗಾಗಿ ಹೆಲ್ಪ್ ತಗೊಂತಿರ್ಬೋದು.
ಹಾ ಅದೇ ಮೇಡಮ್, ತಗೋತಾರೆ ನಮ್ಮ ರೈತರು, ಅದನ್ನ ಯಾವುದೇ ಒಂದು ನಿರಾಕರಿಸದೇನೆ ಅದನ್ನ ಮಾಡ್ತಾರೆ ಮೇಡಮ್. ಬಟ್ ಈ ಹಣ ಅಪೇಕ್ಷೆ ಪಡೋದಿದೆಯಲ್ಲ, ಅದನ್ನ ಮಾಡಬಾರ್ದು.
ಇಲ್ಲ ಇಲ್ಲ, ಅದನ್ನ ನೀವು ರೈಟಿಂಗಲ್ಲಿ ಕೊಡ್ರಿ ಸರ್, ಸರ್ಗೆ ಕೊಡ್ತೀನಿ ನಾನು.
ಓಕೆ
ಮನೇಲಿ ನಾವು ನಮ್ಮಲ್ಲೇ ಮೊನ್ನೆ ಒಂದು 7 ದಿನ ಆದರೂ TC ಕೊಟ್ಟಿಲ್ಲ.
ಮೇಡಮ್, ಅದು ಟ್ರಾನ್ಸ್ಪೋರ್ಟ್ ಅಲ್ಲಿ TC ಸ್ಪಾಟಿಂದ ತಗೊಂಬರೋದು ಟ್ರಾನ್ಸ್ಪೋರ್ಟ್ ಖರ್ಚು ಯಾರ್ದಿರುತ್ತೆ?
ನಮ್ಮ ವೆಹಿಕಲ್ ಇದೆಯಲ್ಲ.
ನಿಮ್ಮದೇ ವೆಹಿಕಲ್ ಇರುತ್ತೆ. ಸೊ ರೈತರು ಟ್ರ್ಯಾಕ್ಟರ್ ಯೂಸು ಅದನ್ನೇ ಇಲ್ಲ.
ಇಲ್ಲ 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 ಇಲ್ಲ
ಸೊ ನಿಮ್ಮ ವೆಹಿಕಲ್ ಬೇರೆ ಕಡೆ ಬ್ಯುಸಿ ಇತ್ತು ಅಂದರೆ ತಾಲೂಕಲ್ಲಿ ಇವಾಗ ಎಷ್ಟು ಗಾಡಿಗಳಿದೆ ಮೇಡಮ್?
ನಾವು ಪಾಳೆ ಕಳಿಸ್ತೀವಿ ಅಷ್ಟೇ. ಈಗ 5 ಆರು TC ಸುಟ್ಟಿರುತ್ತೆ ಒಂದೊಂದು ದಿನಕ್ಕೆ.
ಹಾಂ, ಓಕೆ.
ಪಾಳೆ ಇರುತ್ತೆ. ಫಸ್ಟ್ ಯಾವ ಹಳ್ಳಿ ಎಸ್ಟಿಮೇಟ್ ಕೊಟ್ಟಿರ್ತಾರೋ ನಾವು ಆ ಹಳ್ಳಿ ಕಳಿಸ್ತೀವಿ. ನೆಕ್ಸ್ಟ್ ಇನ್ನೊಂದು ಹಳ್ಳಿಗೆ ಆ ಹಳ್ಳಿ ಕಳಿಸ್ತೀವಿ.
ಓಕೆ ಓಕೆ ಅದು ಒಂದೇ ಗಾಡಿ ಇರೋದ್ರಿಂದ ಸಮಸ್ಯೆ ಆಗ್ಬೋದು. ಅದಾಗಿನೂ ನಮ್ಮ ರೈತರು ಟ್ರ್ಯಾಕ್ಟರಲ್ಲಿ ತೊಗೊಂಬಂದು ತೊಗೊಂಡು ಹೋಗಕ್ಕೆ ರೆಡಿ ಇದ್ದಾರೆ. ಬಟ್ ಈ TC ಸುಟ್ಟಾಗ ಈ ಪ್ರತಿಯೊಬ್ಬರು 1000 ರೂಪಾಯಿ ಕೇಳೋದೊಂದು ತಪ್ಪಿದ್ರೆ ಸಾಕಾಗಿದೆ. ಅದಕ್ಕೆ ಅದನ್ನ ರೈತರೆಲ್ಲರೂ ಮೇಲಾಧಿಕಾರಿಗಳ ಗಮನಕ್ಕೆ ತಗೊಂಬಂದ್ರೆ ಅದು ಕೊಡೋ ಅವಶ್ಯಕತೆ ಇಲ್ಲ, ಅದೆಲ್ಲ ಡಿಪಾರ್ಟ್ಮೆಂಟ್ ಇದ್ದೇ ಇರುತ್ತೆ. ಯಾಕಂದ್ರೆ ನಾವು ಕನ್ಸ್ಯೂಮರ್ ಫೀಸ್ ಅಂತ ಹೇಳಿ ನಾವು RR number ತಗೋಬೇಕಾದ್ರೆ, TCಗೆ ನಾವು ಕನೆಕ್ಷನ್ ತಗೋಬೇಕಾದ್ರೆ ಅದೆಲ್ಲ ಕೊಟ್ಟಿರ್ತೀವಿ. ಕೊಟ್ಟಾದ್ಮೇಲೆ ನಾವು ಕನ್ಸ್ಯೂಮರ್ ಆಗಿ, ಗ್ರಾಹಕರಾಗಿ ಆ ಸೇವೆಯನ್ನ ಇಲಾಖೆಯಿಂದ ಪಡ್ಕೊಳ್ಳೋಂಥ ಹಕ್ಕನ್ನು ಪಡೆದಿರ್ತೀವಿ. ಅದಕ್ಕೆ ರೈತರು ಇದನ್ನ ಈಗ ತಾಳ್ಮೆಯಿಂದ ನಮ್ಮ ಮೇಲಾಧಿಕಾರಿಗಳು ಅದೆಲ್ಲ ತಿಳಿಸಿದ್ದಕ್ಕೆ ಅವರಿಗೆ ನಾವು ಧನ್ಯವಾದ ಸೂಚಿಸ್ತೀವಿ.
RR number ತೊಗೋಬೇಕಾದ್ರೆ 20,000 21,000 ಕಟ್ಬೇಕಂತಾರೆ.
ಕ್ಲೋಸ್ ಮಾಡಿ.
ಯಾವುದಕ್ಕೆ?